ನಮಸ್ಕಾರ ಪ್ರೀತಿಯ ಕನ್ನಡಿಗರೇ, July 10, 2025 ಇದು ಸಾಮಾನ್ಯ ದಿನವಲ್ಲ. ಇದು ಗುರುಪೂರ್ಣಿಮೆ, ಜ್ಞಾನ, ಶ್ರದ್ಧೆ, ಭಕ್ತಿ ಮತ್ತು ಶಕ್ತಿಯ ದಿನ. ಇದೇ ದಿನವನ್ನು ನಮ್ಮ ಪೂರ್ವಜರು ಹಾಗೂ ಶಾಸ್ತ್ರಗಳು ಆಷಾಢ ಹುಣ್ಣಿಮೆ ಎಂದು ಗುರುತಿಸುತ್ತವೆ. ಈ ದಿನದ ವಿಶೇಷತೆಯನ್ನು ತಿಳಿಯದೇ ಬಿಡಿ. ಇದು ಪವಿತ್ರವಾದ ದಿನ. ಇದರಲ್ಲಿ ನಾವು ಮಾಡಬಹುದಾದ ಕೆಲವೆಚ್ಚೆಯ ಕ್ರಿಯೆಗಳು ಆಕಸ್ಮಿಕ ಧನಲಾಭ, ಶುಭವಾಗಿರುವ ಶಕ್ತಿಗಳ ಹರಿವು, ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿಯ ಪ್ರಾರಂಭವನ್ನೇ ತರುತ್ತವೆ. ಅದರಲ್ಲಿ ಪ್ರಮುಖವಾದುದು ತುಳಸಿ ಪೂಜೆ. ತುಳಸಿ ಗಿಡ ದೇವತೆಗಿಂತಲೂ ಶ್ರೇಷ್ಠವಾದ ಗಿಡ ಎಂದೆನಿಸಿದಷ್ಟು ಪವಿತ್ರವಾಗಿದೆ. ಭಾರತೀಯ ವಾಸ್ತುಶಾಸ್ತ್ರ, ಆಯುರ್ವೇದ ಮತ್ತು ಜ್ಯೋತಿಷ್ಯ ಶಾಸ್ತ್ರಗಳಲ್ಲೂ ತುಳಸಿಗೆ ಉನ್ನತ ಸ್ಥಾನವಿದೆ. ಜುಲೈ 10ರಂದು ಬೆಳಿಗ್ಗೆ ಎದ್ದು ಸ್ನಾನ ಮುಗಿಸಿ ಶುದ್ಧ ಮನಸ್ಸಿನಿಂದ ತುಳಸಿ ಗಿಡವನ್ನು ಮೊದಲು ಮುಟ್ಟಬೇಕು. ನಿಮ್ಮ ಹೃದಯದ ಇಚ್ಛೆಯನ್ನು ಅದರ ಮುಂದೆ ಹೇಳಬೇಕು. ನಂತರ ಒಂದು ಲೋಟ ನೀರನ್ನು ಹತ್ತಿರದ ತೊಟ್ಟಿಯಲ್ಲಿ ತುಂಬಿ ತುಳಸಿಗೆ ಅರ್ಪಿಸಿ. ಅದೇ ನೀರನ್ನು ಸ್ವಲ್ಪ ತೆಗೆದು ನಿಮ್ಮ ಮನೆ ದ್ವಾರ, ದೇವರ ಕೋಣೆ ಅಥವಾ ಬಾಗಿಲಲ್ಲಿ ಚಿಲ್ಲು ಹಾಕಬೇಕು. ಈ ನೀರು ಯಾವುದೆಲ್ಲ ಶಕ್ತಿಗಳನ್ನು ಹೊಂದಿದೆ ಎಂಬುದನ್ನು ಶಾಸ್ತ್ರಗಳಲ್ಲಿ ವಿವರಿಸಲಾಗಿದೆ. ನಕಾರಾತ್ಮಕ ಶಕ್ತಿಗಳನ್ನು ತಡೆದು ಹಾಕುವುದು, ಮನೆಗೆ ಧನಲಾಭದ ಪ್ರಭಾವ ತರುವುದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಬದಲಾವಣೆ, ಕುಟುಂಬದೊಳಗಿನ ಕಲಹದ ನಿವಾರಣೆ. ಶ್ರದ್ಧೆಯಿಂದ ಮಾಡಿದ ಈ ಕೃತ್ಯ ಒಮ್ಮೆ ಮಾತ್ರ ಮಾಡಿದರೂ ಸಾಕು, ಅದರ ಫಲವೊಂದು ವರ್ಷವಿಡೀ ನಿಮ್ಮನ್ನು ಅನುಸರಿಸುತ್ತದೆ. ಹೆಚ್ಚು ತಂತ್ರವಿಲ್ಲ, ಹೆಚ್ಚಾದೋ ಮನಸ್ಸು ಶುದ್ಧವಿರಬೇಕು. ತುಳಸಿ ಗಿಡವಿಲ್ಲದವರು ಏನು ಮಾಡಬೇಕು ಅನ್ನೋ ಪ್ರಶ್ನೆ ಬರುತ್ತದೆ. ಇಲ್ಲದಿದ್ದರೆ ಸ್ಥಳೀಯ ಮಾರುಕಟ್ಟೆಯಿಂದ ತುಳಸಿ ತಂದುಕೊಟ್ಟು ಆ ದಿನ ಪೂಜೆ ಮಾಡಿ ಮನೆ ಪಕ್ಕದಲ್ಲಿ ನೆಡಬೇಕು. ನಮ್ಮ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಗಿಡ ಒಂದೊಂದು ದೇವತೆ. ತುಳಸಿಯು ದೇವಿಯ ಪ್ರತಿರೂಪವೆಂದೇ ಪೂಜ್ಯ. ಈ ವಿಧಾನವು ಯಾರಿಗೆ? ಹಣಕಾಸು ತೊಂದರೆ ಹೊಂದಿರುವವರು, ಉದ್ಯೋಗ ಕಳೆಯುತ್ತಿರುವವರು, ವ್ಯಾಪಾರದಲ್ಲಿ ನಷ್ಟ ಎದುರಿಸುತ್ತಿರುವವರು, ಮನೆಯಲ್ಲಿನ ದುರದೃಷ್ಟ ಅಸ್ತಿತ್ವದಲ್ಲಿರುವವರು, ಇವರೆಲ್ಲರೂ ಈ ಪುಣ್ಯಕಾಲವನ್ನು ಉಪಯೋಗಿಸಿಕೊಳ್ಳಬೇಕು. ಗುರುಪೂರ್ಣಿಮೆಯಂದು ಈ ಗಿಡವನ್ನು ಮುಟ್ಟಿ ನೀರನ್ನು ಚೆಲ್ಲಿ ನಿಮ್ಮ ಜೀವನದಲ್ಲಿ ಧನಶ್ರೀ ಹರಿದು ಬರುವಂತೆ ಮಾಡಿಕೊಳ್ಳಿ. ಇವಿಷ್ಟು ತಿಳಿದಿದ್ರು ನಿಮ್ಮ ಸ್ನೇಹಿತರಿಗೂ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ನಾವು ಮರೆಯುತ್ತಿದ್ದ ಶಕ್ತಿಯ ವಿಷಯಗಳನ್ನ ಮತ್ತೆ ನೆನೆಸೋಣ. ಇಂತಹ ಶ್ರದ್ಧಾ ಹಾಗೂ ಶಾಸ್ತ್ರಾಧಾರಿತ ಮಾಹಿತಿಗೆ ನಮ್ಮ ಕರ್ನಾಟಕ ಸಮಾಚಾರ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭಾಶಯಗಳೊಂದಿಗೆ ನಿಮ್ಮ ಶ್ರೀ ಗುರು ಸ್ಮರಣೆಯಲ್ಲಿ.